India Book of
India Book of Record achievement ಮಾಡ್ದ 3.5-4 ವರ್ಷದೊಳಗೆ. Hi friends, welcome to our channel. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ಬರ್ರಿ. ಇದು ನೋಡ್ರಿ, ನಾವು ಮೊನ್ನೆ ಕನ್ಯಾಕುಮಾರಿ ಹೋಗಿದ್ವಲ್ಲ, ಕನ್ಯಾಕುಮಾರಿಯ ಒಂದು ದೃಶ್ಯ ಇರಲಿ. ಬೆಳಗ್ಗೆ ಬೆಳಗ್ಗೆ ಒಂದು ತೋರ್ಸೋಣ ನಿಮಗೂ ಇದೊಂದು ದೃಶ್ಯ ಅಂತೇಳಿ ಇಂಟರ್ವ್ಯೂ ಹಾಕ್ಕೊಂಡೀನಿ ನೋಡ್ರಿ. ಬರ್ರಿ, ಇವತ್ತಿನ ದಿನ ಏನೆಲ್ಲ ನಡೀತಂತ ನೋಡ್ಕೊಂಬರೋಣ. ನೋಡ್ರಿ, 8:30 ಆಯ್ತು. ಮತ್ತು ನೀರು ಬರೋದಿಲ್ಲ, ಅದ್ರ ಸಲುವಾಗಿ ಹಂಗೆ ಇಟ್ಟು ನಾಳೆ ಅಲ್ಲಿ ಕೆಲಸ ಇತ್ತು. ಈಗ ಒಂದು ಆಯಿ ಕಟ್ ಮಾಡಿದ್ನು. ಇದು ನೋಡ್ರಿ, ಈಗ ಎದ್ದ ನೀವು. ನಾವು ಸ್ಪೆಷಲ್ ಏನಂತಂದ್ರೆ ಸಿರಾ ಉಪ್ಪಿಟ್ಟು ಮಾಡಾಕತ್ತೀವಿ ರೀ. ಸಾವಯವ ಬೆಲ್ಲ ಅಂತಿದ್ದು ನಾಲ್ಕಿನ ಕಲರ್ ಹಿಂಗೆ ಸಜ್ಕ ಇಟ್ಟಿರಿ ಬೆಳಗ್ಗೆ ಬೆಳಗ್ಗೆ ಸಜ್ಕ ಹಾಕೊಟ್ರ ಅಂತೇಳಿ. ಇದು ಬೆಲ್ಲ ಹೆಂಗಂದ್ರೆ ಸಾವಯವ ಬೆಲ್ಲ ಅಂತ ಸಜ್ಕ ರೆಡಿ ಆಗ್ಯದ ರೀ. ಉಪ್ಪಿಟ್ಟು ಒಂದು ಮಾಡ್ದದ, ಉಪ್ಪಿಟ್ಟು ಮಾಡ್ಬೇಕ್ರಿ. ಇದು ಗಲಾಟೆ ಬಾಜು ಮನೆ ರೀ, ನಮ್ದಲ್ಲ. ಎಂಥ ಅವಸರ ಮಾಡಿದ್ದೆ ಅಂತಂದ್ರೆ ಇವತ್ತು 9 ಗಂಟೆ ಆಯ್ತು, 9:10ಕ್ಕೆ ಬಿಡ್ಬೇಕು ಒಂದು ಸ್ಕೂಲಿಗೆ. ಏನಾತಂತಂದ್ರೆ ಇವ ನಾನು ಜಾಗ ಮಾಡಿಸ್ಪಪ್ಪ ಭಾಳ ದಿನ ಆಗೈತೆ ಅಂತಂದ್ರೆ ಡೈಲಿ ಆಡಿಸ್ಕೊಂಬ ಅವನ ಮಾಡಿ ಮಾಡಿ ಹೋಗಿದ್ದೆ ರೀ. ಕ್ಲೀನ್ ಆಗಂಗಿಲ್ಲ ಅಂತ ನಾವಾಗ ಒಂದು ವಾರಕ್ಕೆ ಒಂದು ಸಲ ಮಾಡ್ಸಿದ್ನಿ. ಇವತ್ತು ಯಾಕೋ ನಂಗೆ ಬೇಜಾರು ಅನ್ಸ್ತು. ನಾನು ಅವಂಗೆ ಜಳಕ ಮಾಡ್ಸೋಕೆ ಹೋಗಿ 10 ನಿಮಿಷ ಲೇಟ್ ಆತು ರೀ. ಅದ್ರಾಗ ಒಂದು ನೀರು ತುಂಬಿಸೋದೆಲ್ಲ ಇತ್ತು. ಹಂಗೆ ಮಾಡಾಕತ್ತಿ ಮಗು. ನೋಡಿರಿ, ನಮ್ಮದು ಸಾವಯವ ಬೆಲ್ಲ, ಸಾವಯವ ಬೆಲ್ಲ ರೀ. ಆ ಬೆಲ್ಲ ಸಜ್ಕ ಈ ಕಲರ್ ಬಂದೈತೆ ರೀ. ಹಾಲು ತರ್ಸಿ ಹಾಲು ಕಸೀನಿ ರೀ. ಸಜ್ಕ ಹೊಡಿದ್ ಮುಂಜಾನೆ ಇವತ್ತು. ಈಗ ಉಪ್ಪಿಟ್ಟು ಒಲೆ ಮೇಲೆ ಕುದಿಯಾಕತೈತೆ ರೀ. ಚೌ ಚೌ ಬಾತ್ ಬಡ ಬಡ ಉಂಡೆ ರೈಟಾ? ಇಷ್ಟ ಸಾಕು. ನೀವೇನು ಮಧ್ಯಾಹ್ನ ಊಟ ಮಾಡ್ತಿರಲ್ಲ, ಏನು ಸ್ವಲ್ಪ ಉಪ್ಪಿಟ್ಟು ಒಂದಿನ ಉಣ್ಣು. ಓಕೆ, ಅಳ್ಳಾಕ್ಬಿಟ್ಟಿನ ಅಲ್ಲಿ ಒಲೆ ಮೇಲೆ. ಏನತ್ತನ್ರಿ ಉಪ್ಪಿಟ್ಟು ಅಳ್ಳಾಕತ್ತೈತ್ರಿ, ಅಳ್ಳಿ ಅಳ್ಳಿ. ಉಪ್ಪಿಟ್ಟು ರೆಡಿ ಆಗ್ಯದ ರೀ, ಬಿಸಿ ಬಿಸಿ ಉಪ್ಪಿಟ್ಟು. ಈಗ ಥಂಡಿಗಾಲದಾಗ ಇಂಥ ಊಟನ ಮಾಡ್ಬೇಕ್ರಿ, ಅಂದ್ರೆ ಅದು ಜಲ್ದಿ ಹೊಟ್ಟೆ ಹಸಿಯಂಗಿಲ್ಲ. ಅನ್ನ ಸುಸ್ಲ ಮಾಡಿದ್ರೆ ಜಲ್ದಿ ಹಸಿವಾಗ್ಬಿಡ್ತೈತೆ ರೀ. ಮತ್ತು ಅವು ಊಟ ಮಾಡಿದ್ರೆ ಸಂಜೆ 4 ಗಂಟೆ ಊಟನ ಮಾಡಂಗಿಲ್ಲ ರೀ. ಈಗ ಮಧ್ಯಾಹ್ನ ಉಂಡಿರ್ತಾನೆ ಅದ ಕರೆ ಒಂದೊಂದು ಸಲ, ಮತ್ತು ರಾತ್ರಿ ಒಂದು ಮಕ್ಳು ಊಟ ಮಾಡ್ತಾನೆ. ಇಲ್ಲ ನಾನು ಏನಾರು ಮತ್ತು ಸ್ನ್ಯಾಕ್ಸ್ ತಿಂದು ಲೈಟಾಗಿರ್ತಾನೆ, ಲೈಟಾಗಿ ಏನಾರ ತಿಂದು. ಹಾಗಾಗಿ ಮಧ್ಯಾಹ್ನದ ಸ್ವಲ್ಪ ಚೆನ್ನಾಗಿ ಊಟ ಕೊಡ್ಬೇಕ್ರಿ ಅವ್ನಿಗೆ. ಹಾಗೆ 15 ಆಯ್ತು ರೀ. ಅವರು ವ್ಯಾನ್ನವರು 9:20, 9:15ಕ್ಕೆ ಬರ್ತಿದ್ರು. ನಾನು ಅಂಗಡಿಯಾಗ ಇರ್ತೀನಿ, ಹಚ್ಚಕ್ಕೆ ಆಗಲ್ಲ ಅಂತೇಳಿ ನಾನೇ ಈಗ ಸ್ವಲ್ಪ ದಿವಸ ನಮ್ದೆಲ್ಲ ಸರಿ ಆಗುತ್ತಾನ ಬ್ಯಾಡ ಅಂತೇಳಿ ವ್ಯಾನ್ ಬಿಡಿಸಿನ್ರಿ, ನಾನೇ ಕರ್ಕೊಂಡು ಹೊಂಟೀನಿ. ಇವ್ರು ಸಾಹೇಬ್ರು ಆತ ಬ್ಯಾಗ್ ತಗೋ, ಟಿಫಿನ್ ಬ್ಯಾಗ್ ತಗೋ, ನಡಿ ಬಡ ಬಡ. ಹೊಂಟು ಸ್ಕೂಲಿಗೆ ಬಿಟ್ಟು ಬಂದಂದ್ರೆ ನೀರು ತುಂಬಿಸಿ ಲೇಟ್ ಏನ್ರಿ, ಇದು ದೊಡ್ಡ ಕೆಲಸ ರೀ. ಮತ್ತು ನಿನ್ನೆ ಸಂಜೆ ಮುಂದೆ ಮತ್ತು ಬಟ್ಟೆ ಒಗೆದಾಕಿ ನೋಡಿ. ಇಲ್ಲಿ ಇಲ್ಲಿ ನಡಿ ನಡಿ ಬಡ ಬಡ ಮನ್ವಿತ್.
ಅದನ್ನು ಸ್ಕೂಲಿಗೆ ಬಿಟ್ಟು ಬಂದೆ. ಬೆಳಗಿನ ಒಂದು ಗುಡ್ಡದಂಥ ಕೆಲಸ ಕಡಿಮೆ ಆಯ್ತು ಅಂತನ ಹೇಳ್ಬೋದು ನೋಡ್ರಿ. ಅದು ಗೊತ್ತದಲ್ಲ ಸ್ಕೂಲಿಗೆ ಹೆಂಗೆ ಬೆಳಗಿಂದ ರೆಡಿ ಮಾಡಿ ಎಷ್ಟೋ ಜನ ಹೆಣ್ಮಕ್ಳು ನಡ್ಕೊತ ಬಂದು ಕಳಿಸಿ ನಡ್ಕೊತ ಹೋಗ್ತಿರ್ತಾರೆ. ಕೆಲಸ ಮಾಡ್ಕೊತ ಹಂಗೆ ಹೋಗೋದು ಕಷ್ಟ. ಹಾಗಾಗಿ ಅಲ್ಲಿ ಸ್ಕೂಲ್ ಹತ್ರ ಹಿಡಿಯೋಕೆ ಹೋಗ್ಲಿಲ್ಲ ರೀ ನಾನು, ಸುಮ್ಮನೆ ಯಾಕಂತ ಹೇಳಿ. ಕರೆಕ್ಟ್ ಟೈಮ್ಗೆ ಇಳಿಸಿ ಬಂದ್ರೆ ಇನ್ನು ಮ್ಯಾಕೆ ಹೋಗಿ ನಾವು ಅಂಗಡಿ ಚಾಲು ಮಾಡ್ಬೇಕು ರೀ. ಇನ್ನು ಮ್ಯಾಕೆ ಅಂಗಡಿ ತೆಗ್ಯಾಕ ನಂಗಂತೂ ಭಾಳ ಅಂದ್ರೆ ಭಾಳ ಬೇಜಾರಾಗ್ಬಿಡ್ತೈತೆ ರೀ. ಟೈಮ್ ಟು ಟೈಮ್ ಮಾಡಿದ್ರೆ ಚಂದ ಅವ ಕೆಲಸ. ಚಲೋ ಆತು, ಉಪ್ಪಿಟ್ಟು ಖಾಲಿ ಆತು. ಬೆಳಗಿನ ಒಂದು ಹೊತ್ತಿನ ನಾಷ್ಟ ಮಾಡಕ್ಕೆ ಇಷ್ಟು 1 2 3 4 5 5 5 ಬಾಂಡೆ ಬಂದವ್ರಿ. ಅಲ್ಲೊಂದು ಎರಡು ಇಟ್ಟೀನಿ ಮನನು. ಇಷ್ಟು ಬಾಂಡೆ ಬರ್ತಾವ್ರಿ ಇವು ಒಂದು ಸಲ ಅಡುಗೆ ಮಾಡಿದ್ರೆ. ಆಮೇಲೆ ಏನಾಕತ್ತೆ ಅಂತಂದ್ರೆ ಮೊನ್ನೆ ನಾನು ಒಂದು ಸಲ ಹೊರಗಡೆನ ಪೂರ್ತಿ ಮಾಡಿದಾಗ ಲೆಕ್ಕ ಹಾಕಿದ್ದೆ ನಾನು. ಮನ್ವಿತಿಂದ 8 ರುಪೀಸ್ ಆತು ರೀ ಬೆಳಗಿಂದ ಮಧ್ಯಾಹ್ನದ್ದು. ನಂದು 100 ರುಪೀಸ್ ಆತು ರೀ ಬೆಳಗಿಂದ ಮಧ್ಯಾಹ್ನ ಸೇರಿ. ಅಂದ್ರೆ 200 ರುಪೀಸ್, ಅಂದ್ರೆ 200 ರೂಪಾಯಿ ಆಗ್ತೈತಿ ನಮ್ಮದು. ಆದ್ರೆ ನಾವು ಮನ್ಯಾಗ ಕಷ್ಟ ಪಡ್ಕೊಂಡ್ರೆ ಒಂದು ನಾಲ್ಕು ಬಾಂಡೆ ಬರ್ತಾವೆ ಖರೆ ಯಪ್ಪ. ಅಂದ್ರೆ ಟೈಮಿಂಗ್ ಸೇವ್ ಆಗಂಗಿಲ್ಲ. ಇಲ್ಲಿ ನೋಡಿರಿ, ಇಲ್ಲಿ ಸ್ಟಾಕ್ ಅವ ಇನ್ನು. ನೀವೇ ಹೇಳ್ರಿ, ಹೊರಗೆ ಬಂದು ಹೊರಗೆ ತಿನ್ನೋದು ಚಲೋನ ನಮ್ಮ ಮನ್ಯಾಗ ತಿನ್ನೋದು ಚಲೋ ಅಂತೇಳಿ. ರೊಕ್ಕ ನೋಡೋಕೆ ಹೋದ್ರೆ ನಮಗೆ ಟೈಮ್ ಸಿಗೋದಿಲ್ಲ ರೀ, ಕೆಲಸ ದುಡಿಯೋಕೆ ಆಗಂಗಿಲ್ಲ. ಹಾಂ, ದುಡಿಮೆ ನೋಡೋಕೆ ಹೋದ್ರೆ ಹೊಟ್ಟಿಗೆ ಆಗೋದಿಲ್ಲ. ಜೀವನನೇ ಹಿಂಗೆ, ಒಂದನ್ನು ಇದು ಮಾಡ್ಬೇಕಾದ್ರೆ ಒಂದನ್ನು ಕಡಿಮೆ ಕಳ್ಕೊಳ್ಳಬೇಕಂತಲ್ಲ, ಆ ಟೈಪ್ ಹಂಗಾಗ್ಬಿಟ್ಟೆ, ಹಂಗಾಗದು ಅದೊಂದು ಖರೆ ರೀ. ಈಗ ನಾನು ಎರಡನ್ನೂ ಮಾಡ್ತೀನಿ ರೀ. ಒಂದೊಂದು ದಿವಸ ನನಗೆ ಫ್ರೀ ಅನ್ನಿಸ್ತು, ನನಗೆ ಸುಸ್ತಾದಾಗ ನನಗೆ ರೆಸ್ಟ್ನ ಆಕೈತೆ. ಮನ್ಯಾಗ ಕೆಲಸನ ರೆಸ್ಟ್ ಅಂದ್ರೆ ಮನೆ ಕೆಲಸದ ಹತ್ತತ್ ಬಿಡ್ರಿ, ಕೈಯಿಂದ ಮಾಡ್ಕೊತಿರ್ತೀನಿ ಒಂದು ದಿವಸ, ಒಂದು ದಿವಸ ಹೊರಗಡೆ ಅದನ್ನು ಕೂಡ ಕಂಟಿನ್ಯೂ ಮಾಡ್ಕೊಂಡು ಹೊಂಟೀನಿ ರೀ. ಇನ್ನು ಎಷ್ಟು ದಿನ ಅಂತ ಗೊತ್ತಿಲ್ಲ. ಏನಿಲ್ಲ ಅಂತಿರ್ಬೋದು, ಹೋಗಿ ಕರ್ಕೊಂಬಂದ್ರೆ ಆಕತಿ, ಇಷ್ಟೆಲ್ಲ ಯಾಕೆ ಬೇಕಪ್ಪ ನಿನಗೆ ಅಂತಿರ್ಬೋದು. ಆದರೂ ಎಷ್ಟೋ ಜನ ಹಾಗೂ ನನ್ನ ಆತರಿ, ಸ್ವಲ್ಪ ಗೊತ್ತಾಗಲಿ ನೀನು ಹೋಗಬೇಡಣ್ಣ ಅಂತ ಎಷ್ಟೋ ಜನ ಕಮೆಂಟ್ ಹಾಕಿರಿ. ಮತ್ತು ಅದಕ್ಕೆ ಎಷ್ಟೋ ಒಂದು 30-40 ಜನಕ್ಕೆ ಲೈಕ್ ಕೊಟ್ಟಿರ್ತಾರೆ. ಅದಕ್ಕೆ ಅದ್ರ ಸಂಬಂಧ ನಾನು ವೇಟ್ ಮಾಡಾಕತ್ತೀನಿ ರೀ. ಎಲ್ಲಿ ತನಕ ಆಕೈತಿ ಮುಗಿಲಿ. ಈಗ ಬರ್ರಿ ಅಂಗಡಿಗೆ ಹೊಕ್ಕಿನಿ ಮಾಡಾಕೈತಿ ನೋಡ್ರಿ ಹೆಂಗಾಗೈತಿ ಮಾಡಿ. ಎಲ್ಲ ಬಟ್ಟೆ ತೊಗೊಂಡು ಹೋಗ್ಬೇಕ್ರಿ ಈಗ. ಮುಂಜಾನೆ ಕರೆಕ್ಟ್ 10 ಗಂಟೆ ರೀ, 10 9ಕ್ಕೆ ಹೋಗ್ಬೇಕೈತಿ. ನಾನು ನಾಷ್ಟ ಮಾಡ್ಕೊಂತ ವಿಡಿಯೋ ಮಾಡ್ಕೊಂಡು ಕೂತ್ಕೊಂಡು ಈಗ ಹೊಕ್ಕಿ ನೋಡಿರಿ. ಮಳೆ ಬರಂಗೈತಿ, ಬಡ ಬಡ ಫ್ರೆಶ್ ಅಪ್ ಆಗಿ ಹೊಕ್ಕಿನ್ರಿ ಅಂಗಡಿ. ತೆಗಿತು ನಮ್ಮ ಬೇಕ್ರಿಂದ ಹಾಲು ಒಯ್ಯಾಕತ್ತೀನಿ ಚಾ ಮಾಡಾಕ. 10 ಗಂಟೆ ಆತು. ಇನ್ನು ಮ್ಯಾಗ ಅಂಗಡಿ ಚಾಲು ಮಾಡ್ಬೇಕ್ರಿ. ನಮ್ಮ ಈ ಕಡೆ ಎಲ್ಲ ಅಂಗಡಿ ಚಾಲೂ ಆಗ್ಯಾವು. ಇನ್ನು ಮ್ಯಾಕ ಶುರು ನೋಡ್ರಿ ನಮ್ಮ ಅಂಗಡಿ ಕೆಲಸ.
10 ಗಂಟೆ ಆತ್ರಿ ಹೆಚ್ಚು ಕಮ್ಮಿ. ಇವತ್ತು ಬೆಳಗ್ಗೆ 6 ಗಂಟೆಗೆ ಬರೋಕ್ಕಾಗಲಿಲ್ಲ ರೀ. ಮನ್ವಿತನ ಸ್ಕೂಲಿನ ಸಂಬಂಧ ಮನೇದು ಅಡುಗೆ ಮಾಡಿ ಕಟ್ಬೇಕಂತೇಳಿ ಅದ್ರ ಸಂಬಂಧ ಮನ್ಯಾಗ ಇದ್ನಲ್ಲ ರೀ. ಈಗ 9:30 10 ಗಂಟೆಗೆ ಅಂಗಡಿಗೆ ಬಂದೀನಿ ನೋಡಿರಿ. 10 ಆಗಿತ್ತು ಅನ್ಸತ್ತೆ. ಆಲ್ರೆಡಿ ಗಿರಾಕಿಗಳು ಕಾಯಕತ್ತಿದ್ರು. ಎಷ್ಟೊತ್ತಿಗೆ ಬಂದ್ರು, ಯಾಕಂದ್ರೆ ಕ್ಲೈಮೇಟ್ ಕೋಲ್ಡ್ ಐತಲ್ಲ ರೀ, ಕಾಯ್ತಾ ಇರ್ತಾರೆ, ಚಾ ಚಾ ಅಂತಾರೆ. ನಮ್ಮ ಏರಿಯಾದಾಗ ನಮ್ದು ಒಂದು ಅಂಗಡಿ ಚಾ ಚಲೋ ಇರೋದು. ಇನ್ನೂ ಅವರೇ ಅಷ್ಟು ಕಷ್ಟ ಚಾ ಅಲ್ಲಿ ಅಲ್ಲಿ ಟೇಸ್ಟ್ ಇರಂಗಿಲ್ಲ ಅಂತೇಳಿ ಕಾಯ್ತಿರ್ತಾರೆ. ಈ ದಿನದಾಗ ಚಾ ಭಾಳ ಇಂಪಾರ್ಟೆಂಟ್ ಐತಲ್ಲ ರೀ. ಎಲ್ಲಿಂದ ತಪ್ಪಿಸ್ಕೊಂಬಂದ್ರಿ? ಅಂಗಿ ಬನೇನಿಲ್ಲ ಏನಿಲ್ಲ, ಮಳೆ ಒಂದು ತೊಗೊಂಬಂದಿರಿ.
ನೀವು ವಿಡಿಯೋ ವಿಡಿಯೋ ಮಾಡಕ್ ಹೋಗಬೇಡ, ಪಟ್ ಪಟ್.
ಪಟ್ನ ಪಟ್ನ. ಎಲ್ಲ ಹಾಸ್ಟೆಲ್ ಕೆಲಸ ಮಾಡತ್ತೀರಿ. ನಿಮ್ಗೆ ಯಾಕೆ ಕೊಡ್ತಾರ ಹಾಸ್ಟೆಲಾಗ?
ಹಾಸ್ಟೆಲ್ದಾಗ ಅಲ್ಲ.
ಹಾಂ, KB ಒಳಗೆ. ಅದಕ್ಕೆ ಡ್ರೆಸ್ ಬಿಚ್ಚಿ ಬಂದಿರ ಈಗ. ಮಳೆ ಎಷ್ಟು ಚಂದ ಬರತ್ತ ನೋಡ್ರಿ. ನಮ್ದು ವಿಡಿಯೋ ಮಾಡ್ದೆ ಕೆಲಸ ಐತ್ರಿ, ಏನು ಮಾಡೋದು?
ಒಳ್ಳೇದ್ ಮಾಡ್ರಿ, ಕೆಟ್ಟದ್ ಮಾಡಕ್ ಹೋಗ್ಬೇಡ.
ಹಾಂ ಆಯ್ತು, ಅದು ಕೆಟ್ಟದ್ದು ಮಾಡಂಗಿಲ್ಲ ನಾವು, ಒಟ್ಟು ಒಳ್ಳೇದ ಮಾಡ್ತೀವಿ.
ಒಳ್ಳೇದ್ ಮಾಡ್ತಾರ.
ಹಾಂ, ಮಾಡಕತ್ತಾನ ಮಾಡಕತ್ತಾನೆ, ಚಲೋ ಮಾಡತ್ತಾನ ನೋಡ್ರಿ. ಈಗ ಮಳೆ ಬರತೈತೆ, ಚಕ್ ಬಿಸಿಲು ಬರ್ತೀನಿ. ಇವ್ರು ಇಲ್ಲೇ ಅದಾರ. ಬಿಸಿಲು ಈಗ ಮಳೆ, ಈಗ ಬಿಸಿಲು, ಯಾವಾಗ ಮಳೆ ಬರ್ತೈತೆ, ಯಾವಾಗ ಬಿಸಿಲು ಬರ್ತೈತೋ. ಟೈಮ್ 11:30 ಆಗೈತಿ. ನಮ್ಮ ಚಾಚಾ ದಿನ ಇಲ್ಲಿ ಚಾ ಕುಡಿತಾನೆ. ಇಲ್ಲಿಂದ ಚಾ ಕುಡ್ದು ಹೋಗುತ್ತಾನೆ, ಅವ್ರಿಗೆ ಮುಂದೆ ಗಾಡಿ ಹೋಗಂಗಿಲ್ಲ, ಸಮಾಧಾನ ಇರುದಿಲ್ಲ. ಹೌದಿಲ್ಲ ರೀ ಚಾಚಾ? ಚಾ ಹಂಗಾಗೈತ್ರಿ? ಒಂದು ಚಾ ಸರ್. ನಾವು ಇಲ್ಲಿಕಂತಂದ್ರೆ ಇವರು ನಮಗೆ ಬಂದು ಬೈತಾರೆ, ಎಲ್ಲೋಗಿದ್ದು ನಾವು ನಿನ್ನೆ ಬಂದು ಹೋದ್ವಿ, ಹಾಜಿರಿ ಅಬ್ಸೆಂಟ್ ಆತು ಒಂದು ಅಂತಾರೆ. ಅಂತೀರಿಲ್ರಿ? ಹಿಂಗದ ನೋಡ್ರಿ. ಇಷ್ಟೊತ್ತು ಒಂದು ಸ್ವಲ್ಪ ಮಳೆ ಬಂತ, ಆಮೇಲೆ ಬಿಸಿಲು ಬಂತು. ಹಿಂಗೆ ಮಳೆ ಬಿಸಿಲು ಬರತೈತಿ. ನಾವು ಹಿಂಗೆ ಅಂಗಡಿ ತಗೊಂಡು ಕುಂತೀವಿ. ಇವತ್ತು 10 ಗಂಟೆಗೆ ಬಂದೀವಿ ಮುಂಜಾನೆ ಅಂಗಡಿಗೆ. ಆದಟ್ಟಾಗಲಿ ವ್ಯಾಪಾರ ಅಂತ ಹೇಳಿ. ಆಮೇಲೆ ನಮ್ಮ ಒಲಿ ಗ್ಯಾಸ್ ಖರಾಬ್ ಆಗ್ಯದ ರೀ. ಈ ಕಡೆಯಿಂದ ಆ ಕಡೆ ಎತ್ತಿಡ್ದು, ಆ ಕಡೆ ಈ ಕಡೆ ಎತ್ತಿಡ್ದು ನಡ್ದದ. ಮನ್ಯಾಗ ಕೂತಾರ ಏನೈತೆ ಅಂತ ಹೇಳಿ ಮತ್ತೆ ದಗದ ಮಾಡಿದ್ರಿ ಆದಟ್ಟಾಗಲಿ ಅಂತೇಳಿ. ಹೌದಿಲ್ಲ ರೀ? ಬಾಡಿಗೆ ರೊಕ್ಕದಲ್ರಿ?
ಹಾಂ, ಬಾಡಿಗೆ ಹೋಗ್ತೈತ್ರಿ, ಮನ್ಯಾಗ ಕುಂತ್ರೆ ಏನು ಬರ್ತೈತ್ರಿ?
ಫೋನ್ ಸರ್ಸೋದು ಹಿಂಗೆ ಟುಂಗ್ ಟುಂಗ್ ಅಂತೇಳಿ.
ಹಾಂ, ಅದು ಅದು ಮಾಡ್ಬೇಕಲ್ರಿ.
ಹಾಗಾಗಿ ಬಂದು ನೋಡ್ರಿ, 10 ಗಂಟೆಗೆ ಬಂದು ಕಾಕಾಗತ್ತೆ ಮುಂಜಾನೆ ಆತ 10ಕ್ಕೆ ಬಂತ ಇದೆ.
ಇದು ಅಲ್ಲಪ್ಪ, ಒಂದೇ ದಿವಸ ಇದು ಅಲ್ಲ.
ಹ್ಞೂ, ನಿಂದಿರ್ಬೇಕಲ್ಲ, ದಿವಸ 12 ಗಂಟೆ ನಿಲ್ಬೇಕಿಲ್ಲಿ.
ಮನುಷ್ಯ ಭಾಳ ಹೈರಾಣ ಆಕೇನ್ರಿ.
ಈ ಒಲಿ ಕಿರಿಕಿರಿ ಅದು ನಮ್ಮ ಮೇನ್ ಹೆಡ್ ಒಲಿ ಇದು. ಇದನ್ನ ಈ ಕಡೆ ಡೈಲಿ ಇವತ್ತು ಈ ಕಡೆ ಇಟ್ಟಾನ. ಭಾಳ ಭಾಳ ಪ್ರಾಬ್ಲಮ್ ಆಗೈತಿ. ಗಿರಾಕಿನ ಅಷ್ಟು ಕಷ್ಟ ಐತಿ, ನಡೀತದೆ ಮಾಡಾಕತ್ತೀನಿ. ಮಧ್ಯಾಹ್ನ ಒಂದ್ಸಲ ಇದನ್ನು ರಿಪೇರಿ ಮಾಡ್ಸ್ಕೊಂಬರ್ಬೇಕಿಲ್ಲ, ಹೊಸದಾರ ತೊಗೋಬೇಕ್ರಿ. ಮಧ್ಯಾಹ್ನ ಹೊಸ ಹೊಸ ಮುತ್ಯಾಗ ಇಲ್ಲಿ ಮೀಟಿಂಗ್ ನಡೆದಿರ್ತದೆ ರೀ. ಈಗ ನೋಡ್ರಿ, ಈ ಕಡೆ ಚಾ ಮಾಡಿ ಈ ಕಡೆ ಮತ್ತೆ ಕಾಸು ಇಡ್ಬೇಕು. ಈ ಕಡೆ ನೋಡ್ರಿ, ಅದನ್ನ ಎತ್ತಲಾಗಿಟ್ಟು ಡಿಕಾಷನ್. ಇದು ಹೆವಿ ಕೆಲಸ ಆಗ್ಬಿಡುತ್ತೆ. ಎತ್ತೋದು ಈ ಕಡೆ ಇಡೋದು, ಇಡೋದು, ಎತ್ತೋದು ಈ ಕಡೆ ಇಡೋದು. ನಮ್ಮ ಅಂಗಡಿ ಹಾಳಿ ನೋಡ್ರಿ ಹೆಂಗೆ ಎದ್ದು ಕುಂದಿರ್ತೈತಿ ಈಗ.
ಮಳೆ ಬೇಕ್ರಿ ಹೆಸರಿಗೆಲ್ಲ. ಇದು ತೂ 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 ಅಂತ ಉಗುಳು ಹೋಗತ್ರಿ. ಡಬಾಶರ ಬರಂಗಿಲ್ಲ ಏನಿಲ್ಲ. ನಾನು ನಮ್ಮ ಕಾಕಾರ ಮಳೆ ತೊಗೊಂಡ್ರೆ ಅಂತ ಮಾಡಿದ್ದೆ. Happy birthday. ಇವತ್ತು ಹೆಚ್ಚಿನ ಮಳೆ ಬಿಡ್ರಿ ಇವತ್ತು.
ಆಟ ಜೋರಾಗೈತೆ ಮತ್ತೆ.
ಹಾಫ್ ಆ್ಯನ್ ಅವರ್ ತಡೆಯಂಗಿಲ್ಲ ನೋಡ್ರಿ, ಆ ಅರ್ಧ ತಾಸ್ನಾಗ ಹಿಂಗೆ ನೋಡ್ರಿ. ಹುಡುಗ ಪಾಪ ಒಳಗೆ ಒಕ್ಕೋತದ ಅಂಗಡಿ. ನಾವು ಈ ಹಾಳಿ ಚಾಟ್ ಒಳಗೆ ನಿಂತೇವಿ, ಸಕ್ಕರೆ ಕಡೆ ಇರ್ತೇವಿ. ಈ ಕಡೆ ಒಳಗೆ ನಡ್ರಿ ಕಾಕಾರ, ನೀರು ನೋಡ್ರಿ ಬಿಡಾತವಲ್ಲಿ. ನನಗೆ ಅಷ್ಟೇ ಚಾಟಾರ ಸಾಕು. ಮತ್ತೆ ಅಂಗಡಿ ಐತಲ್ಲ ಒಳಗೆ ಹೋಗಕ್ಕೆ ಮಂದಿಗೆ
ಏನೋ ಚಾಟ್ ಮಾಡ್ಯಾರ.
ಚಾಟ್ ಮಾಡ್ರಿ ಕೇಳ್ಸಾಕತ್ತಾರ. ನಾರ ಏನು ಮಾಡೋದಪ್ಪ?
ಎಲ್ಲ ಬೇಸಾಗಿದ್ದು ಮಾರಾಯ.
ಬೇಸಾಗಿದ್ವಿ ರೀ, ಮಂದಿ ನಿಲ್ಲಕ್ಕೆ ಚಲೋ ಆಗಿತ್ತು. ನಾವು ಅದನ್ನ ಅಂದ್ವಿ, ಮತ್ತು ಕಿಸಿದ್ರಲ್ಲ, ತೆಗಿರಿ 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 ತೆಗಿರಿ. ಮಳೆ ಬರತ್ತಿತ್ತಲ್ರಿ, ಗಿರಾಕಿ ಇದ್ದಿದ್ದಿಲ್ಲ. ನಾವು ಮೀಟಿಂಗ್ ಮಾಡ್ಕೊತ ಕುಂತಿದ್ವಿ, ಒಳಗಡೆ ನಿಂತಿದ್ವಿ. ಇವ್ರು ಹೇಳಕತ್ತಾರ ಅಂಕಲ್ ಈಗ ಹೆಲ್ಮೆಟ್ ಎಲ್ಲ ಕಡೆ ಭಾಳ ಸ್ಟ್ರಿಕ್ಟ್ ನಡೆದದ ರೀ. ಎಲ್ಲ ಕಡೆ CC camera ಒಳಗೆ ನಂಬರ್ ಪ್ಲೇಟ್ ನೋಡಿ ಅದ್ರೊಳಗೆ ಅಡ್ರೆಸ್ ತಿಳ್ಕೊಂಡು ಮನೆ ಮನೆಗೆ ನೋಟಿಸ್ ಕಳ್ಸಾಕತ್ತಾರಂತ, ದಂಡ ಹಾಕಾಕತ್ತಾರಂತ. ಮೊದಲೆಲ್ಲ ಆಫ್ಲೈನ್ ಇತ್ತು, ಈಗೆಲ್ಲ ಆನ್ಲೈನ್ ಮಾಡಿಬಿಟ್ಟಾರು, ಭಾಳ ಸ್ಟ್ರಿಕ್ ಅದ ಅಂತ ಮಾತಾಡಕತ್ತಾರ ನೋಡ್ರಿ ಹೆಲ್ಮೆಟ್ ಬಗ್ಗೆ. ಹೆಲ್ಮೆಟ್ ಬಗ್ಗೆ ಯಾವ ಊರಾಗೆಲ್ಲ ಈ ಥರ ಆನ್ಲೈನ್ ಮುಖಾಂತರ ಮನೆಗೆ ನೋಟಿಸ್ ಬರಾಕತ್ತಾವು, ಕಮೆಂಟ್ ಮಾಡಿರಿ.
900 ರೂಪಾಯಿ ಎರಡು ಹೆಲ್ಮೆಟ್ ತೊಗೊಂಡ್ಬಿಟ್ಟ ನಮ್ಮ ಹುಡುಗ ಓಪ.
900 ರೂಪಾಯಿಗೆ ಜೋಡಿ ರೀ, 900 ಜೋಡಿ.
ಹಾಂ ಹ್ಞೂ.
ಹ್ಞೂ, ಚಲೋ ಅಲ್ರಿ. ಈಗ ಹೆಲ್ಮೆಟ್ ಒಂದು ಕಿರಿಕಿರಿ ನಡತ್ರಿ ಎಲ್ಲ ಕಡೆ.
ಅವನು ಇಷ್ಟು ದಿವಸ ಹೆಲ್ಮೆಟ್ ಹಾಕೊಂಡು ಹೊಡೆದಿಲ್ಲ ಬಿಟ್ಟಿಲ್ಲ.
ಹಾಂ,
ಅವ್ನು ಹಾಕೊಂಡ್ ಕೂಡಲೇ ಎದ್ಗುದು ಎದ್ಗುದು ಎಲ್ಲ ಚಿಂತ ಬಿಟ್ಟು ಗಾಡಿ ಹೊಡ್ಯಾಕ ಮನಸ್ಸು ಬರಲ್ಲ.
ಹೌದು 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 ರೀ.
ಹಂಗಾಕಂದ್ರೆ ಹೊಸ್ದಾಗಿ ಹಾಕೊಂಡು ಹಾಕೊಂಡು ಓಡಾಡಿಲ್ಲ ಏನೋ ಅಂತ.
ಹ್ಞೂ, ಒಟ್ಟಾರೆ ರೂಢ ಇಲ್ರಿ. ಹಾಕೊಂಡ್ ಕೂಡ್ಲೇನ ಆ ಕಡೆ ಈ ಕಡೆ ಮಗ್ಲು ಏನು ಬಂದದ್ದು ಗೊತ್ತಾಗಲ್ಲ. ಅದಕ್ಕೆ ಪೂರಾ ಪ್ಯಾಕ್ ಆಗಿರ್ತೈತಿ, ಏನು ಸಪ್ಲ ಕಿವಿನೂ ಬಂದಾಗ್ಬಿಡ್ತು, ಏನು ಸಪ್ಲನೂ ಗೊತ್ತಾಗಂಗಿಲ್ಲ.
ಕಿವಿ ಒಂದು ಬಂದ್ ಆಗ್ಬಿಡ್ತು ಕಾಕರ. ಅಲ್ಲ, ಮೊದಲ ತಲೆ ಹಾಕೊಂಡಿದ್ದಿಲ್ಲ, ಈಗ ಹೆಂಗೆ ಕ್ಯಾಮ್ರಾ ಹೋದ್ರೆ ಹೇಳಕತ್ತಾರ. ಈಗ ಎಲ್ಲರೂ 90% ಹಾಕಾಕತ್ತಾರ, 190% ಪ್ರತಿಯೊಬ್ಬರು ಹೆಲ್ಮೆಟ್ ಹಾಕಾಕತ್ತಾರ.
ಹಾಂ.
ಸಾಲ ತಗೋಬೇಕು.
ಹ್ಞೂ, ಒಟ್ಟು ಹೆಲ್ಮೆಟ್ ಬೇಕು. ಸಾಧಾರಣ ತಗೋದು ಒಟ್ಟು ತಲೆ ಮೇಲೆ ಇರ್ಬೇಕು ಅದು. ಈಗ ಎಲ್ಲಾದ್ರೂ ಅದನ್ನ ಬಿಡಂಗಿಲ್ಲ. ಈಗ ರಿಪೇರಿ ನಡೆದದ. ಹೌದನ್ರಿ, ಇದ್ರ ಸಮಸ್ಯೆ ಸಾಕಾಗಿಬಿಟ್ಟದ, ಒಟ್ಟು ಹತ್ತೊಲ್ದಾಗೈತಿ ರೀ. ಅದಕ್ಕೆ ನಾನು ರಿಪೇರಿ ಮಾಡತ್ತೇನೆ ರೀ. ಅಲ್ಲಿಕಂದ್ರೆ ಆ ಕಡೆ ಮತ್ತೆ ಮೇಸ್ತ್ರಿ ಕಡೆ ಹೋಗ್ತೀನಿ. ನನ್ನ ಪ್ರಯತ್ನ ನಾನು ಮಾಡ್ತೀನಿ. ಈಗ ಬಂದ್ ಮಾಡಿದೆ ರೀ, ಮಧ್ಯಾಹ್ನ ಯಾರೂ ಇರಲಿಲ್ಲ. ಸ್ವಲ್ಪ ಒಂದು ದಿವಸ ಹಿಂಗೆ ಇರುತ್ತೆ ರೀ. ಈಗ ಮೊಹರಮ್ ಎಲ್ಲ ಜನ ಎಲ್ಲ ಊರಿಗೆ ಹೋಗ್ಬಿಟ್ರೆ ಹುಡುಗರು. ಇಲ್ಲಿ ಮ್ಯಾಲೆ ಒಂದು ಗ್ಯಾಸ್ ಪ್ಯಾಕ್ ಮಾಡಿ ಇಟ್ಟಿದ್ದಾರೆ ಎಕ್ಸ್ಟ್ರಾ ಒಂದು ಗ್ಯಾಸ್ ಅಂತೀವಿ ನೋಡ್ರಿ, ಸ್ಟವ್. ಇದನ್ನು ಜೋಡಿಸಿ ನೋಡ್ತೇನೆ ರೀ. ಅದಂತೂ ರಿಪೇರಿ ಆಗಲಿಲ್ಲ, ಸಾಕತ್ತು ಗುದ್ದಾಡಿ ಗುದ್ದಾಡಿ. ಈಗ ಈ ಸ್ಟವ್ನ ಹಚ್ಚಿ ನೋಡ್ತೇನೆ ರೀ ಏನಾಯ್ತಂತೆ ನೋಡ್ರಿ. ತೆಗೆದೀನಿ ಈಗ. ಇಲ್ಲಿ ಐತಲ್ರಿ ಹೋಲು, ಇಲ್ಲೆಲ್ಲ ಚಾಚ್ ಎಲ್ಲದು ಹೊಲಸೆಲ್ಲ ಕುಂತಿರ್ತೈತೆ ರೀ ಇದು. ಇದಕ್ಕೆ ಪಿನ್ ಮಾಡ್ಬೇಕ್ರಿ. ಈಗ ಪಿನ್ ಮಾಡಿ ಇದನ್ನ ಮುಚ್ಚಿ ನೋಡ್ತೀನಿ ಏನಾಗೈತೆ ಸುದ್ದಿ. ಇನ್ನೂ ಒಂದಷ್ಟು ಪಾನ ಇಲ್ಲ ಅಂಗಡಿ ನೋಡ್ತೀನಿ.
ಇದೇನಾಗ್ಬಿಟ್ಟು ಅಂದ್ರೆ ಜಾಮ್ ಆಗಿಬಿಡುತ್ತೆ ಫುಲ್. ಹೊಟ್ಟೆ ಈ ಕಡೆ ಕಡೆ ತಿರುಲಾಗೈತ್ರಿ ನೋಡ್ರಿ. ಎರಡು ಮೂರು ಬಟನ್ ಮುರಿದು ಹಿಂಗೆ ತಿರುವಾಕ ಚಟ್ ಪಟ ಅನ್ಸಿ ಆಗಲಿಲ್ಲ ಕೆಲಸ ಸುಮ್ಮ. ನಮ್ಮ ಸ್ಕೂಲ್ ನೋಡ್ರಿ ಹೆಂಗೈತಿ. ಹೆಂಗಾದ್ರೆ ಒಟ್ಟು ನಾವು ಭಾಳ ಹೊಂದಾಣಿಕೆ ಅದೇವಿ ರೀ. ಏನು ಅನ್ಕೋತಾರೆ ಗೊತ್ತಿಲ್ಲ ನೋಡ್ರಿ. ಈಗ ಇದನ್ನ ಹೊಳ್ಳಿ ಬಿಚ್ಚಿ ಟೈಟ್ ಮಾಡಿ ಬಗೆಹರಿಲಿಲ್ಲ ತೆಗೆದ ಬಡ ಬಡ ರಿಪೇರ್ ಮಾಡ್ಕೊಂಡ್ ಬರ್ತೀನಿ ರೀ. ಮೊದಲ ಗ್ಯಾಸ್ ನೀವು ನಮ್ಗೆ ನಾಲ್ಕು ಒಲಿ ಬೇಕ್ರಿ ಅಂದ್ರೆ ನಾವು ಫ್ರೆಶ್ ಚಾ ಕೊಡೋಕ್ಕಾಗುತ್ತೆ. ಎರಡು ಒಲೆ ಸ್ಟಾರ್ಟ್ ಕೊಡೋಕ್ಕಾಗಲ್ಲ ರೀ ಫ್ರೆಶ್ ಚಾ ನಮಗೆ. ಹಂಗಾಗಿ ಅಲ್ಲೊಂದು ಐತ್ರ, ಅದನ್ನ ಒಯ್ತೀನಿ ರೀ ಮೊದಲಿಂದ. ಇದನ್ನ ಇಲ್ಲೇ ತೆಗೆದಿಡ್ತೀನಿ. ಇದು ಒಂದು ಚಮಚ ಎಷ್ಟು ಕೆಲಸ ಮಾಡ್ತ ನೋಡ್ರಿ, ಒಂದು ಚಮಚ ಯಾಕತ್ತೆ. ಇಲ್ಲೆಲ್ಲ ಸ್ಕೂಲ್ ಯಾರು ಇಸ್ಕೋಬೇಕಂದ್ರೆ ಎಲ್ಲ ಅಂಗಡಿ ಬಂದಾಗ್ಬಿಟ್ಟವ್ರು ಇಲ್ಲಿ ಇವತ್ತು. ಹಾಗಾಗಿ ಅವ್ರು ನಮಾಜ್ಕದ್ ಹೋಗ್ಯಾರ ಮಧ್ಯಾಹ್ನದಾಗ. ವಿಡಿಯೋ ಮಾಡಿ ಕ್ಯಾಮ್ರಾ ಹಿಡಿಯೋರು ಯಾರು ಇಲ್ರಿ ಇವತ್ತು. ಇದ್ರ ಕತೆ ಏನಾಗೈತೆ ಅಂದ್ರೆ ಇದು ಒಂದು ಕಡೆ ಮುರಿದ್ರಿ, ಇದು ಮುರಿದ ಒಂದು ವರ್ಷ ಆತ್ರಿ. ಇದ್ರಾಗ ಬಾಳೆ ಮಾಡಿ ನೋಡ್ರಿ, ಇದ್ರಾಗ ದಗದ ಮಾಡಿ ನಾನು ಗ್ರೇಟ್. ಮತ್ತು ಅದಕ್ಕೆ ಇದನ್ನ ಈಗ ನೋಡ್ತೀನಿ ರೀ, ಚಲೋ ಆತು ಆಗಲಿ ಇದನ್ನ ಹಾಕ್ಸ್ಕೊಂಬರ್ತೀನಿ ರೀ ಹೊಸದು. ಅದೊಂದು ಆಗಲಿಲ್ಲ ರೀ ಒಂದು ಒಳಗಿಟ್ಟಿನ ಆ ಕಡೆ.
ಈಗ ನೋಡ್ರಿ ಅದೇನು ಬಗೆಹರಿಲ್ಲ, ರಿಪೇರಿ ಆಗಲಿಲ್ಲ. ಹಾಗಾಗಿ ಮತ್ತೆ ಅಂಗಡಿಗೆ ಒಯ್ಯಾಕತ್ತೀನಿ. ರಿಪೇರಿ ಅಂಗಡಿಗೆ ಹೋದ್ರೆ ಮತ್ತೆ ಒಂದು ತಾಸು 2 ತಾಸು ಬಿಟ್ಟು ಕೊಡ್ತಾರೆ, ಕಾಯಕಂದ್ರೆ ಟೈಮ್ ಆಗಿರೋದಿಲ್ಲ ಅಂತೇಳಿ ನಾನು ಅಷ್ಟು ಅರ್ಜೆಂಟ್ ಮಾಡಿ ರಿಪೇರಿ ಮಾಡಕ್ಕೆ ಹೋದ್ನಿ. ನನ್ನ ಕಡೆ ಅವು ಸ್ಕ್ರೂ ಡ್ರೈವರು ನಟ್ಟು ಪಟ್ಟು ಅಷ್ಟು ಇರಲಿಲ್ಲ.
ಸ್ವಲ್ಪ ಪಿನ್ ಮಾಡಿದಾಗ ಒಂದು ಚೂರು ಚೂರು ಬರ್ತೈತೆ ರೀ, ಸಣ್ಣ ಒಂದು ಪಿನ್ ಐತ್ರಿ ಮನ್ಯಾಗ.
ಹಾಗಾಗಿ ಅಂಗಡಿಗೆ ರಿಪೇರಿ ಅಂಗಡಿಗೆ ತೊಗೊಂಡು ಬಂದೀನಿ ನೋಡ್ರಿ. ಈಗ ಅವು ಏನಾಗ್ಯಾವ ಅಂತಂದ್ರೆ ಹಿತ್ತಾಳೆ ಇರ್ತಾವಲ್ಲ ರೀ, ಆಗಲ್ಲಿ ತೋರ್ಸಿದ್ದೆ ನಿಮ್ಗೆ, ಅವು ಗಡ್ಡೆ ಹೋಗ್ಯಾವಂತ್ರಿ. ಒಂದು ಈಗ ಈಚೆ ಕಡೆ ಸಣ್ಣ ಒಲೆ ಐತಲ್ರಿ, ಈ ಸಣ್ಣ ಒಲೆ ಬಗ್ ಬಗ್ ಮಾಡ್ತೈತೆ ಅಷ್ಟು ಅದೇನು ನಡಿತೈತೆ ರೀ. ಅವೆಲ್ಲ ನಟ್ಟು ಪಟ್ಟು ಇವು ಲೂಸ್ ಆಗಿಬಿಟ್ಟಿದ್ವು ಹಿತ್ತಾಳೆವೆಲ್ಲ. ಇದೊಂದು ಮುರ್ದಾಗ್ಬಿಟ್ಟಿತ್ತು ಆಲ್ರೆಡಿ ಅವಾಗ ಒಂದು ಹೇಳಿದ್ನಲ್ಲ ನಿಮ್ಗೆ ಅವಾಗ. ಹಾಗಾಗಿ ಇದನ್ನ ಹಾಕ್ಸಿದ್ವಿ. ಅವ್ರು ಹೇಳಿದ್ರು ಒಂದು ಸಿಂಗಲ್ ಪೀಸ್ ಹಾಕ್ಸಿದ್ರೆ 300 ರೂಪಾಯಿ ಆಕೈತಿ, ಎರಡು ಹಾಕ್ಸಿದ್ರೆ 500 ರೂಪಾಯಿ ಡಿಸ್ಕೌಂಟ್ ಮಾಡ್ತೀವಿ, ಎರಡು ಹಾಕ್ಸ್ಕೊಂಬಿಡ್ರಿ, ಯಾಕಂದ್ರೆ ಇದು ಇನ್ನೂ ಅಳಗಾಡತೈತೆ ನೋಡ್ರಿ, ನಟ್ಟು ಲೂಸ್ ಆಗ್ಯದ ಅಂತ ಹೇಳಿದ್ರು. ಹಾಗಾಗಿ ಹೋಗ್ಲಿ ಬಿಡಪ್ಪ, ಮತ್ತು ಇನ್ನು ಮಳೆಗಾಲ ಬೇಕೇ ಬೇಕು ನಮ್ಗೆ, ಚಾದ ಕೆಲಸ ಭಾಳ ಇರ್ತೈತಿ, ಪದೇ ಪದೇ ಈ ಥರ ಬಂದ್ ಮಾಡಿ ಕಿರಿಕಿರಿ ಕೊಡಕತ್ರ ಸರಿಯಾಗಂಗಿಲ್ಲ ಗಿರಾಕಿದ್ದಾಗ ಅಂತ ಹೇಳಿ ಮತ್ತು ಎರಡು ಕೂಡಿಸಿ ಹೊಸ ಹಾಕ್ಸಿದೆ ನೋಡಿರಿ. ಎರಡು ಕೂಡಿಸಿ 500 ರೂಪಾಯಿ ತೊಗೊಂಡ್ರು. ಮತ್ತು ಎರಡು ಪ್ಲಾಸ್ಟಿಕ್ಕಿನವು ಅವು ತಿರುಗಿಸ್ತಾ ಇರ್ತಲ್ಲ ರೀ ಬಟನ್, ಅವ 30 ರೂಪಾಯಿಗೆ ಒಂದಾಗ್ಯಾವಂತ ರೀ ಬಟನ್ಸ್ ಇರ್ತಾವಲ್ಲ ಅವು ಕರಿವು, ಅದೊಂದು ಒಂದು ಬಟನ್ ಫ್ರೀ ಕೊಟ್ನು. 500 ರೂಪಾಯಿಗೆ ಜೋಡಿ ಹಾಕ್ಸ್ಕೊಂಬಂದು ನೋಡ್ರಿ. ಇವತ್ತು ಎಲ್ಲ ರೆಡಿ ಆಯ್ತು. ಈಗ ಈ ಥರ ಅದ್ರ ಮ್ಯಾಗಿನ ಒಂದು ಬರ್ನರ್ನ ಹಾಕ್ಸ್ಬೇಕು, ಅದಕ್ಕೆ ಒಂದು 100 ರೂಪಾಯಿ ಅಂತಂದ್ರೆ ಇರಲಿ ಬಿಡ್ರಿ, ಸದ್ಯಕ್ಕೆ ನಡೀತದೆ. ಮತ್ತು ಅಂಗಡಿಯಾಗಿನ ಎಕ್ಸ್ಟ್ರಾ ಒಂದು ಅದ ರೀ, ಹಾಗಾಗಿ ಅದನ್ನು ಹಾಕಿದ್ರತ್ತ ಅಂಥೇಳಿ ತೊಗೊಂಡು ಬಂದು ಜೋಡ್ಸಾಕತ್ತೀನಿ ನೋಡ್ರಿ. ಈಗ ರೆಡಿ ಆಯ್ತು.
ಬಡ ಬಡ ಜೋಡಿಸಿನಿ. ಈಗ ತೆಗಿಬೇಕಂದ್ರೆ ಅಂಗಡಿ ಬಿಸಿಲು ಭಾಳ ಐತಿ, ಒಂದು ತಾಸು ತೆಗಿ ಬಿಸಿಲು ಭಾಳ ಆದ್ರೆ ಕುತ್ಕೊ ಹೋದ್ಬಿಟ್ರೆ ಅಂಗಡಿ ಚಾಲೂ ಮಾಡ್ಕೊಂಡಿಲ್ಲ. ಆಮೇಲೆ ಮನ್ವಿತ್ ಒಂದು ಕರ್ಕೊಂಬರ್ಬೇಕಲ್ರಿ, ಹಂಗಾಗಿ ಮನ್ವಿತನ ಕರ್ಕೊಂಬಂದು ಅಲ್ಲಿ ಅಜ್ಜರ ಮನೆಗೆ ಬಿಟ್ಟು ಮತ್ತೆ ಕೆಲಸ ಸ್ಟಾರ್ಟ್ ಮಾಡ್ತೀನಿ ರೀ. ಮನೆಗೆ ಹೋಗೋಣ ರೀ ಸ್ವಲ್ಪ.
ಇವತ್ತು ಸಂಜೆ ನನ್ನ ಅಂಗಡೀಲಿ ಯಾವುದೇ ಲಾಗ್ ಇಡೋಕೆ ಹೋಗ್ಲಿಲ್ಲ ರೀ, ಯಾಕಂದ್ರೆ ರಿಪೀಟ್ ರಿಪೀಟ್ ಅದೇ ಮ್ಯಾಟ್ರ್ ಆಗ್ತೈತೆ ಅಂಗಡಿಯಾಗಿಂದ ಅಂತೇಳಿ. ಆಮೇಲೆ ನೋಡೋರ್ಗು ನಿಮಗೂ ಬೇಜಾರಾಗಬಾರ್ದಲ್ರಿ, ಹಾಗಾಗಿ ಹೊಸದು ಏನಾದ್ರು ತೋರಿಸ್ಬೇಕಂತ ಹೇಳಿ ಮತ್ತು ಈಗ ಹೋಮ್ವರ್ಕ್ ತೋರ್ಸಾಕತ್ತೀನಿ ನೋಡ್ರಿ. ರಾತ್ರಿ ಬೇಗ 9:15 9:10 ಆಗಿತ್ತು ರೀ. ಜಲ್ದಿನೇ ಬಂದೆ ಮನೆಗೆ. ಬಂದು ಇನ್ನೂ ಸ್ವಲ್ಪ ಹೋಮ್ವರ್ಕ್ ಓದೈತಿ ಅವನಿಗೆ, ಅದನ್ನ ಸ್ವಲ್ಪ ಕಂಪ್ಲೀಟ್ ಮಾಡಿಸಿದ್ದು. ಕಂಪ್ಲೀಟ್ ಮಾಡಿದ್ಮೇಲೆ ಮತ್ತೆ ಏನು ಮಾಡಾಕತ್ತಾನ ನೋಡ್ರಿ ನೀವು.
ಹೋಮ್ವರ್ಕೆಲ್ಲ ಮುಗಿಸ್ಯಾನ ರೀ. ಆಮೇಲೆ ಸ್ಕೂಲ್ನಾಗ ಸ್ವಲ್ಪ ನಾ ಕರ್ಕೊಂಬರ್ದು ಒಂದು 10-15 ನಿಮಿಷ ಲೇಟ್ ಆಗೈತಿ ಇವತ್ತು. ಅಲ್ಲೇ ಹೊರಗಡೆ ಕುಂತಾಗ ಅಲ್ಲೇ ಒಂದು 2 ಪೇಜ್ ಬರ್ದಿದ್ನಂತ್ರಿ, ಹೋಮ್ವರ್ಕು ಕಡಿಮೆನೇ ಇತ್ತು. ಇಲ್ಲಿ ನೋಡ್ರಿ ಮನೆಗೆ ಬಂದಮೇಲೆ ಪ್ರಾಡಕ್ಟ್ ಏನೋ ಕೊಡ್ತಾರಂತ ಹೇಳ್ಯಾರಂತ, ಅವ ಆಲ್ರೆಡಿ ಅಡ್ವಾನ್ಸ್ ಪ್ರಿಪೇರ್ ಆಗತ್ತಾನೆ. ಇಲ್ಲಿ ನೋಡ್ರಿ ಅವ್ನ ಟೆಕ್ಸ್ಟ್ ಬುಕ್ ಒಳಗೆ ಬಂದಿದ್ದ ಈ ಥರ ಬಂದಿರ್ತಾವ್ರಿ ನಮ್ಮ ಸೈನ್ಸ್ ಒಳಗೆ. ಅದು ನೋಡ್ರಿ ತೆಗ್ಯಾಕತ್ತಾರ ಒಬ್ಬನ. ಚಂದ ಇದೆಯಲ್ಲ ಪಜ್ಜಿ, ಪೆನ್ನಿಲ್ಲ ಅದು ಸೀಸೆಲೆಲ್ಲ ಏನಲ್ಲ. ಸೂಪರ್ ಮಗನೇ. ಮೊನ್ನೆ ನನ್ನ ಬಡದಾಗು ನನ್ನ ತಗೊಂಡ್ರು ಭಾರಿ ಅಂದ್ರೆ ಭಾರಿ ಮಸ್ತಾಗಿತ್ತು, ಭಾಳ ಲೈಕ್ ಆತು ನನಗೆ ಅದು. ಹಾಕ್ತೀನಿ ನಿಮ್ಗೆ ನನ್ನ ಕಡೆ ಅದು ಚಿತ್ರ ಎಲ್ಲ ಚಲೋ ತೆಗ್ಯಾಕತ್ತೇನು ರೀ. ಡ್ರಾಯಿಂಗ್ ಎಲ್ಲ ನನಗಂತೂ ಚಲೋ ಅನ್ಸತೈತಿ. ನಿಮಗೆ ಹೆಂಗೆ ಅನ್ಸುತ್ತೆ ನೋಡಿರಿ. ಸರಿ ಮನೆ ಹಿಂದಕ್ಕೆ ಪರವಾಗಿಲ್ಲ, ಸೆಕೆಂಡ್ ಸ್ಟ್ಯಾಂಡರ್ಡ್ಗೆ ಇಷ್ಟೆಲ್ಲ ಮಾಡ್ತಾನೆ. ನಮಗೆಲ್ಲ 5ನೇ ಕ್ಲಾಸ್ ಹೋಗ್ಬೇಕಾದ್ರೂ ತೆಗ್ಯಾಕೆ ಬರ್ತಿದ್ದಿಲ್ಲ. ಎತ್ತಾಗಾರ ಮಸಡಿ ಎತ್ತಾಗಾರ ಕೈ ಕಾಲು ತೆಗಿತಿದ್ವಿ. ಅಲ್ಲಿ ಉಳಿದು ಹೋಮ್ವರ್ಕ್ ಮಾಡಿದ್ದಾರೆ ಅಲ್ಲೇ, ಇಲ್ಲಿ ಮತ್ತೆ ಇಲ್ಲಿ ನನ್ನ ಮುಂದೆ ತೆಗ್ಯಾಕತ್ತಾನ. ಡ್ರಾಯಿಂಗ್ ಚಲೋ ಐತೆ ನಂದು, ಎಲ್ಲದರಲ್ಲೂ ಚಲೋ ಅದಾನ ರೀ. ಯಾನ್ ಹೇಳ್ಕೊಟ್ರು ಒಟ್ಟು ಎಲ್ಲನೂ ಪರ್ಟಿಕ್ಯುಲರ್ ಏನಂತಾರೆ ಕರೆಕ್ಟಾಗಿ ಅಚ್ಚುಕಟ್ಟಾಗಿ ನೀಟಾಗಿ ಮಾಡ್ತಾನೆ ರೀ ಅವ. ಭಾಳ ಶಾರ್ಪ್ ಐತ್ರಿ ಅದು ಹುಡುಗ. ಅದಕ್ಕೊಂದು ದಾರ ಹುಡ್ಕೊಂಬಂದಿರಿ, ತಾನೇ ಹೋಗಿ ದಾರ ಹುಡ್ಕೊಂಬಂದ, ಸೂಜಿ ಕೊಟ್ಟ, ಹೋಲ್ ಮಾಡಿ ರೆಡಿ ಮಾಡಿಬಿಟ್ಟ. ಒಂದೇನೋ ಒಂದು ಇಷ್ಟು ಅದನ್ರಿ ಇವ. ಒಂದು ಏನರ ಮಾಡ್ಬೇಕಂದ್ರೆ ಅದು ಎಜುಕೇಷನ್ ವಿಷಯ ಒಳಗೆ ಅದು ಆಗುತ್ತಾನೆ ಬಿಡೋದಿಲ್ಲ. ಪ್ರೊಜೆಕ್ಟ್ ವರ್ಕ್ ಅಂತೇಳಿ ನಾನು ರಟ್ಟು ಬೇಕಂತಂದು ಏನೇನೇನೋ ಹೇಳಿದರೆ ನಾನು ಅದಷ್ಟು ಗಮನ ಹರಿಸ್ಕೊಂಡಿದ್ದಿಲ್ಲ. ಸ್ವತಃ ಬುದ್ಧಿಲಿ ಅಷ್ಟೇ ನಾ ಎಲ್ಲದಕ್ಕೂ ಹ್ಞೂ ಅಂದೆ. ಇದಕ್ಕೆ ಮಾತ್ರ ಭಾಳ ಟೈಮ್ ಬಿಡ್ದಾನೆ. ಚಲೋ ಆತಲ್ಲ, ಇಷ್ಟೆಲ್ಲ ನಾನು ಹೇಳಿದ್ದೆ. ಇದಕ್ಕೆ ಇನ್ನೊಂದು ನಗ್ತೀರಿ ನೀವು. ನಮ್ಮ ಮನ್ಯಾಗ ಉಡ್ದಾರ ಇದ್ರಿ 2 ಹೊಸವು, ಅಲ್ಲಿ ಬಾಕ್ಸ್ನಾಗ ಉಡ್ದಾರ ತಂದು ಕೊಟ್ಟನ್ರಿ ಕಟ್ಟಕ್ಕೆ. ಆಮೇಲೆ ಉಡ್ದಾರ ಕಟ್ಟಬಾರ್ದಪ್ಪ ಇದು ಅಂತಂದೆ. ಆಮೇಲೆ ದಾರ ಹೇಳಿದೆ, ದಾರ ತೊಗೊಂಬಂದ ಹೋಲ್ ಮಾಡಿ ಕಟ್ಟಿನಿ ನೋಡ್ರಿ. ಈಗಂದ ನೋಡ್ರಿ ಡ್ರಾಯಿಂಗ್ ಇದು. ಏನಂತಾರೆ ಬಂದೈತಿ ಅದಕ್ಕೆ? ಇಂಟರ್ನಲ್
ಪ್ರಾಜೆಕ್ಟ್ ಇಂಟರ್ನಲ್ ಆರ್ಗನ್ಸ್ ಅದು.
ಇಂಟರ್ನಲ್
ಬಾಡಿ ಪಾರ್ಟ್ಸ್ ಇತ್ತಲ್ಲ, ಅವಕ್ಕೆ ಇಂಟರ್ನಲ್ ಆರ್ಗನ್ಸ್ ಅಂತ ಹೊರಗೆ ನಾವು ಟಚ್ ಮಾಡಕ್ ಆಗುತ್ತಲ್ಲ, ಅವಕ್ಕೆ ಎಕ್ಸ್ಟರ್ನಲ್ ಆರ್ಗನ್ಸ್ ಅಂತ.
ಹಾಂ ಅಂತಾರ. ಎಕ್ಸ್ಟರ್ನಲ್ ಆರ್ಗನ್ಸ್, ಇಂಟರ್ನಲ್ ಆರ್ಗನ್ಸ್ ಅಂತಾರನ. ಸೂಪರ್ ಮಗನೇ.
ಈಗ ಸೆಕೆಂಡ್ ಸ್ಟ್ಯಾಂಡರ್ಡ್ ಹೊಸದಂತ ಬಂದೆ ಬಾಡಿ ಪಾರ್ಟ್ಸಿಗೆ ಇನ್ನೊಂದು ಇದು ಐತೆ ಹೆಸರು ಆರ್ಗನ್ಸ್ ಅಂತೇಳಿ.
ಹೌದಾ?
ಇದು ಆರ್ಗನ್ಸ್.
ಈಗ ಎಷ್ಟು ನನಗೆ ಭಾಳ ಖುಷಿ ಆಯ್ತು ರೀ. ಫಸ್ಟ್ ಟೈಮ್ ರೀ ಈ ಥರ ನನ್ನ ಎದುರಿಗೆ ತೆಗೆದಲ್ಲ, ಭಾಳ ಖುಷಿ ಆಯ್ತು. ನನ್ನ ಮೊನ್ನೆ ನನ್ನ ಬರ್ತಡೇ ಒಳಗೆ ನನ್ನ ಎದುರಿಗೆ ನಾ ಎಲ್ಲ ರಗಡ್ ತೆಗ್ದೇನಿ ರೀ, ನನ್ನ ಎದುರು ತೆಗ್ದಿದ್ವಿ ಇವು ಇಷ್ಟ.
ಟೈಮ್ ಇದು.
ನನ್ನ ಬರ್ತಡೇದೊಳಗೆ ನಂದು ಒಂದು ಹೀರೋ ಅಂತೇಳಿ ಪಪ್ಪ ಅಂತ ತೆಗ್ದೇನಿ ರೀ. ಹಾಕ್ತೀನಿ ನೋಡಿರಿ ನಿಮ್ಗೆ ಇಲ್ಲಿ ಮೇಲೆ ಕ್ಲಿಕ್. ಆ ಫುಟೇಜ್ ಐತ್ರ ಹಾಕ್ತೀನಂತ, ಏನಂತಾರೆ ಫುಟೇಜು ವಿಡಿಯೋ ಏನೇನೋ ಹಾಕ್ತೀನಿ. ಹಿಂಗದ ರೀ. ಸ್ವಲ್ಪ ಬಂದು ನಿಮ್ಗೆ ಸ್ವಲ್ಪ ಟೈಮ್ ಕೊಟ್ನಿ. ಅಲ್ಲೇನೋ ಬಾಂಡೆ ಕರಿಯಾಕತ್ತವ್ರಿ, ಬಾಂಡೆ ಸಾಮಾನು ಅಂತ ತೊಳಿಬೇಕು. ಯಾಕಂತಂದ್ರೆ ಇವ್ರಿಗೆ ಬೇಜಾರು ಆಗಬಾರ್ದು ಅಂಥೇಳಿ ಹಿಂಗೆ ಒಂದು 20 ನಿಮಿಷ ಟೈಮ್ ಕೊಟ್ರಿ. ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಅದು ಇದು ಮಾತಾಡ್ಕೊತ ಇಲ್ಲೇ ನೋಡ್ರಿ ಈ ಹುಡ್ದಾರ್ ತೊಗೊಂಬಂದ ನಾನು ಕಟ್ಟಾಕ. ಮತ್ತು ಅವ್ನಿಗೆ ಗೊತ್ತಾಗಲ್ಲಲ್ರಿ ಅಷ್ಟು ಮಾಡ್ದೆ ಹೆಚ್ಚಿಂದ. ಆಮೇಲೆ ಸಣ್ಣ ದಾರ ತೊಗೊಂಡು ಈ ದಾರ ಕೊಟ್ಟೆ ಹೇಳಿದೆ, ಹುಡ್ಕೊಂಡು ಬಂದ ಮಾಡ್ಕೊಳತ್ತ ನೋಡ್ರಿ ಅವ್ನ ವರ್ಕ್ ಅವನ.
ಡೈಮಂಡ್ ಇದು ಡೈಮಂಡ್. ಎಲ್ಲರಿಗೂ ಅವ್ರವ್ರ ಮಕ್ಕಳು ಸ್ಮೈಲ್ ಇಲ್ಲೇ ಅಪ್ಪಾಜಿ, ಎಲ್ಲರಿಗೂ ಅವ್ರವ್ರ ಮಕ್ಕಳು ಹೆತ್ತರ್ ಹೆದ್ದ ಹೆಗ್ಗಣ ಮುಗ್ದ ಮುದ್ದ ಅಂತಾರೆ, ಒಪ್ಕೋತೀನಿ. ಆದ್ರೆ ನನ್ನ ಮಗ ಮಾತ್ರ ಇದು ಅಚ್ಚ ಡೈಮಂಡ್ ಇದು. ಇಂಥ ಮಕ್ಕಳನ್ನ ನಾನು ನೋಡಿಲ್ಲ. ನನ್ನ ಏಜ್ ಒಳಗೆ ಇರೋ, ಈ ಏಜ್ ಒಳಗೆ ಇರೋ ಮಕ್ಕಳು ಭಾಳ ಜನ ಕಂಡೀನಿ ಹತ್ತಿರದಿಂದ ನಾನು. ಅಂದ್ರೆ ಅವ್ರ ಎದುರಿಗೆ ಹೋಗಬಾರ್ದು, ಎದೆ ಒಳಗೆ ಇಟ್ಕೊಂತೀನಿ ರೀ. ಸಂದರ್ಭ ಬಂದಾಗ ಹೇಳ್ತೀನಿ. ಆಲ್ರೆಡಿ ಎಷ್ಟೋ ಜನಕ್ಕೆ ನಮ್ಮ ಫಸ್ಟಿಂದ ಲಾಗ್ ನೋಡ್ಕೊಂಡು ಬಂದವ್ರಿಗೆ ಗೊತ್ತಿರ್ತಾವೆ ಏನಂತೇಳಿ, ಅವ್ನ ಟ್ಯಾಲೆಂಟ್ ಏನಂತೇಳಿ. ಅವ ಹಂಗಂದಾನ ಅಂತೇಳಿ ನಮ್ಗೆ
India book of
India Book of Record achievement ಮಾಡ್ದೆ 3.5-4 ವರ್ಷದೊಳಗೆ. ಆಮೇಲೆ ಕಲಾಂ ಅವಾರ್ಡ್ ಅಂತ ಅದೊಂದು ಅವಾರ್ಡ್ ತೊಗೊಂಡ ಒಳಗೆ. ಸಣ್ಣವೇನದಾನಲ್ರಿ ಅವನು ಇವ್ನು ನೋಡಿ ಕಲಿತಾನೆ, ನಾವು ಹೇಳಿದ ಒಟ್ಟ ಕಲಿಯಂಗಿಲ್ಲ. ಅವ್ನಿಗೂ ಛಲ ಅದ, ಸ್ವಲ್ಪ ಹಠ ಜಾಸ್ತಿ ಅದ ಇವ್ನಿಗಿಂತ. ಅವ್ನ ಹಠ ನೋಡಿ ಇವ ಭಾಳ ಆಗ್ತಿರ್ತಾನೆ ರೀ. ಇವ ಏನು ಮಾಡಿಲ್ಲ ಅವ ಎಲ್ಲ ಮಾಡಾಕತ್ತಾನ ನಮ್ಮ ಜೀವನದಾಗ, ಅಷ್ಟು ಕಾಡ್ತಾನೆ ರೀ ಸಣ್ಣ ಇನ್ನೊಬ್ಬ. ಇನ್ನೂ ಅಡುಗೆ ಏನಿಲ್ಲ ಬಿದ್ದವು, ಎಷ್ಟು ಬಾಂಡೆ ತೊಳ್ಕೊಬೇಕು. ಆಮೇಲೆ ಇವ ಈ ಕಡೆ ಹೋಮ್ವರ್ಕ್ ಮಾಡಾಕತ್ತಾನ.
ಅನ್ನ ಮೊಟ್ಟೆ ಸಾರು ಮಾಡು.
ಪಾಪ ಹಾಂ ಮಾಡ್ತೀನಿ ಕಂದ. ಅನ್ನ ಮೊಟ್ಟೆ ಸಾರು ಅಂತೀರ ಅವಂಗೆ. ಮೊಟ್ಟೆ ತಿನ್ನೋದಾಗಿದ್ರಿ ಬರೀ ನೋಡ್ರಿ. ಒಲೆ ಮುಂದೆ ಏನಿಲ್ಲ, ಎಲ್ಲ ಬಾಂಡೆ ಅಲ್ಲಿ ಮೂಲೆಗೆ ಬಿದ್ದವು. ಬಡ ಬಡ ಒಂದು ತೊಳ್ಕೊಂಬಂದು ಅಡುಗೆ ಇಡ್ಬೇಕು ರೀ. ಮಧ್ಯಾಹ್ನದ ಇವತ್ತೇನು ತೊಳಕಾಗಲಿಲ್ಲ, ಗ್ಯಾಸ್ ರಿಪೇರಿ ಒಂದಾಗಿತ್ತಲ್ಲ ರೀ ನಿನ್ನೆ. ಹಾಗಾಗಿ ಟೈಮ್ 9:15 ಆಯ್ತು. ಇಷ್ಟು ಬಾಂಡೆ ತೊಳ್ಕೊಬೇಕು ರೀ. ಫಸ್ಟ್ ನಾವು ಒಂದು ಕುಕ್ಕರ್ ತೊಗೊಂಡು ಅನ್ನಕ್ಕೆ ಇಟ್ಕೊತೀವಿ ರೀ. ಅನ್ನಕ್ಕೆ ಇಟ್ಟಿನಿ ರೀ ಈಗ. ಅಂದ್ರೆ ಅನ್ನ ಈ ಕಡೆ ಅನ್ನ ಆಗ್ತೈತಿ, ಆ ಕಡೆ ಬಾಂಡೆನ ಆಗ್ತಾವೆ ರೀ. ಇಲ್ಲ ತಂದ್ರೆ ಮತ್ತು ನಾ ಬಾಂಡೆ ತೊಳ್ಕೊಂಬಂದು ಇದನ್ನು ಕುಕ್ಕರ್ ಮುಚ್ಚ ಒಂದು ತೊಳೆದಿಲ್ಲ ರೀ, ಏನು ಅನ್ಕೋಬೇಡ್ರಿ. ಹಾಗಾಗಿ ಎಮರ್ಜೆನ್ಸಿ ಇತ್ತು. ಈ ಕಡೆ ಅನ್ನ ಆಗೋಣ, ಆ ಕಡೆ ನಾವು ಬಾಂಡೆ ತೊಳಿತೀವಿ ರೀ. ಇಲ್ಲಿ ನೋಡ್ರಿ ಹರೇ ರಾಮ ಹರೇ ಕೃಷ್ಣ. ಇವತ್ತು ವ್ಯಾನಲ್ಲಿ ಹಾಡು ಹಾಕೊಂಬಂದು ಆಮೇಲೆ ಮನೆ ಮನೆಗೆಲ್ಲ ಕಾರ್ಡ್ ಕೊಟ್ಟು ಈ ಮಂತ್ರ ಹೇಳ್ರಿ ಅಂತ ಹೇಳ್ಕೊಂತ ಪ್ರಸಾದ ಕೊಟ್ಟರು. ಪ್ರಸಾದ ಏನಂತಂದ್ರೆ ಬಿಸಿಬೇಳೆ ಬಾತ್ ರೀ. ಇದು ಬಿಸಿಬೇಳೆ ಬಾತು ಕಿಚಡಿ ಟೈಪ್, ನನಗನ್ಸಿಬಿಟ್ಟು ಬಿಸಿಬೇಳೆ ಬಾತ್ ರೀ.
ನಂಗೆ ಅಲ್ಲೇ ಪ್ರಾಕ್ಟೀಸ್ ಆಗೈತೆ, ನಾನು ದಿನಾಲೂ ಹೇಳ್ತೀನಿ ಪ್ರೇಯರ್ ಮಾಡುವಾಗ.
ನಮ್ಮ ಮನೆ ದಿನ ಹೇಳ್ತಾನೆ ಪ್ರೇಯರ್ ಮಾಡುವಾಗ. ಹೇಳ್ತಿದ್ದಲ್ಲ ಮನು, ಇದಾದಿಲ್ಲ ನೀನು?
ಕೃಷ್ಣ ಹೇಳೆ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ್ ಹರೇ ರಾಮ್ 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 ಹರೇ ಹರೇ.
ಹ್ಞೂ ಹ್ಞೂ ಹೇಳ್ತಿದ್ದಾರೆ. ಈಗ ಅದ ವ್ಯಾನ್ ಒಳಗಲ್ಲಿ ಹಚ್ಕೊಂಡಾರೆ. ಸರ್ಕಲ್ ಬಂದಿದ್ದು ಎಲ್ಲರಿಗೂ ಪ್ರಸಾದ ತೊಗೊಬಾರ ಅಂತ ಕರೆದ್ರು. ನಾನು ನಮ್ಮ ಮನೆ ಇದನ್ನು ಕೊಟ್ಟು ಕಳ್ಸಿದ್ದೆ, ಫುಲ್ ಕೊಟ್ಟು ಕಳ್ಸ್ಯಾರ ನೋಡ್ರಿ, ಇನ್ನೂ ಬಿಸಿ ಅದ. ಇದ್ರೊಳಗೆ ನಾನು ಬೂಂದಿ ಹಾಕೊಂತೀನಿ, ನಾನು ಆತನ ಮೊಸರು ಹಾಕೊಂತೀನಿ ಅಂತ ಅಂದ ಮೊಸರು ತೊಗೊಂಬಂದೇನಿ ರೀ. ಇವತ್ತು ಅಡುಗೆ ತಪ್ತ ಅನ್ನಕ್ಕೆ ಇಟ್ಬಿಟ್ಟೀನಿ ರೀ. ಆ ಕಡೆ ಅನ್ನ ರೆಡಿ ಆಗೈತೆ, ಅಲ್ಲೇ ಇರಲಿ, ಬೆಳಗ್ಗೆ ಅದನ್ನು ಚಿತ್ರಾನ್ನಕ್ಕೆ ಬರ್ತೈತಿ. ಇದನ್ನೀಗ ಇದನ್ನು ಉಣ್ತೀವಿ ರೀ, ಮಸ್ತಾಗಿದೆ. ಉಣ್ಣೋಣ ಮನೆ ಸ್ಟಾರ್ಟ್.
ಪಾಪ ನಂಗೆ ಮೊಸರು ಹಾಕ್, ಸೇವ್ ಬೇಡ.
ಮೊಸರು ಹಾಕೊಂಡಂತಿ. ಓಕೆ ಚಿನ್ನ. ಊಟ ಎಲ್ಲ ಆಯ್ತು ನೋಡ್ರಿ, ಊಟ ಆಯ್ತು.
ಯಾಕೆ ಹಾಕೊಳ್ಳೋದು?
ಇನ್ನೇನು ಮಕ್ಕೊಳ್ಳೋದು ಅಷ್ಟೇ ರೀ. ಇದು ಕ್ಯಾಪ್ ಈಗ ಹೊರಗೆ ಹೋಗಿದ್ರಿ ನಾನು, ಸ್ವಲ್ಪ ಅಂಗಡಿ ಕಡೆ ಕೆಲಸ ಇತ್ತು, ಹಾಗಾಗಿ ಕ್ಯಾಪ್ ಹಾಕೊಂಡಿದ್ದೆ. ಥಂಡಿ ಗಾಳಿ ಆಯ್ತಲ್ಲ ರೀ, ಥಂಡಿ ಬಿಟ್ಟಿತ್ತು ಒಣಗಿಲ್ಲ. ನಾವು ನೋಡ್ರಿ ಸಮುದ್ರ ದಂಡೆಗೆ ಆಟ ಆಡಕತ್ತಾವು.
ಇಷ್ಟು ಚಂದ ಐತ್ರಿ ನಮ್ಮ ಸಂಸಾರ ಹಿಂಗಿತ್ತು. ಆಮೇಲೆ ನಾವು ಟೂರ್ಗೆ ಹೋದ್ಮೇಲೆ ಎಲ್ಲರದು ಕಣ್ಣಾಯ್ತು, ಯಾರಾದ್ರೂ ದೃಷ್ಟಿ ಬಿತ್ತು ಅಥವಾ ನಮ್ಮ ಸೊಕ್ಕಾಗಿ ಆಯಿತು, ನನಗಂತೂ ಗೊತ್ತಾಗಕತ್ತಿಲ್ಲ. ಆಮೇಲೆ ಎಲ್ಲರೂ ಕೇಳಕತ್ತೀರಿ ಜಗಳ ಹೆಂಗಾತು ಹೆಂಗಾತು ಅಂತೇಳಿ. ನಾ ಒಬ್ಬನೇ ಹೆಂಗೆ ಹೇಳ್ರಿ ಜಗಳ ಹೆಂಗಾತು ಅಂತೇಳಿ. ಅವಳು ಬಂದ್ಲಂದ್ರೆ ಅವ್ರ ಎದುರಿಗೆ ನಿಮ್ಗೆ ಲೈವಲ್ಲೇ ನಾನು ಏನಾತಂತ ಡಿಕ್ಲೇರಾಗಿ ಹೇಳ್ಬೋದು. ನಾನು ಒಬ್ಬನೇ ಏನಾರ ಹೇಳಿದ್ರು ಅದು ತಪ್ಪಾಗತ್ತೆ. ಏನು ಹೇಳಿದ್ರು ಮೊನ್ನೆ ಒಬ್ರು ಸಿಸ್ಟರ್ ಕಮೆಂಟ್ ಹಾಕಿರಿ, ಸಿಂಪತಿ ತೋರ್ಸಾಕತ್ತೀರಿ ನೀವು ಅವಳು ತಪ್ಪು ತೋರಿಸಿ ತೋರಿಸಿ ಅಂತೇಳಿ ಹಂಗೆ ಅಂತೀರಿ. ಹಾಗಾಗಿ ಅವಳು ಬಂದಮೇಲೆ ನಿಮ್ಗೆ ಏನಾಯ್ತು ಅಂತೇಳಿ ಕ್ಲಾರಿಟಿನ ಕೊಡ್ತೀನಿ ನಾನು. ಆಮೇಲೆ ಪ್ರತಿಯೊಬ್ಬರು ಕರ್ಕೊಂಬರೋ ವಿಷಯವಾಗಿ ಅಣ್ಣ ನೀವು ಹೋಗಬೇಡ್ರಿ ಅಂತ ಭಾಳ ಜನ ಹೇಳಕತ್ತೀರಿ. ಎಷ್ಟೋ ಕಮ್ಮಿ ಜನ ಇರಲಿ, ಇಬ್ಬರು ಸೋತು ಸಂಸಾರ ನಡೆಸ್ಬೇಕಂತ ಹೇಳಕತ್ತೀರಿ. ಭಾಳ ಜನ ಸಿಸ್ಟರ್ ಮಾತ್ರ ನೀವು ಹೋಗಬೇಡಿ, ಸಡ್ಲ್ ಸಿಗುತ್ತೆ, ಇದೇ ಸಲಿಗೆಗೆ ಅವರು ಹಂಗೆ ಮಾಡಕತ್ತಾರ ಅಂತ ಹೇಳಿ. ನಿಜ ರೀ, ನಾನು ಈ ಸಲ ಹೋಗಲ್ಲ. ಆಮೇಲೆ ಸಲಿಗೆ ಭಾಳ ಕೊಟ್ರಿ, ಸಲಿಗೆ ಭಾಳ ಕೊಟ್ರಿ ಅಂತೀರಿ. ಹೌದು ರೀ, ನಿಜ. ಸಲಿಗೆ ಜಾಸ್ತಿ ಆಯಿತು, ಪ್ರೀತಿ ಜಾಸ್ತಿ ಆಯಿತು, ಅಥವಾ ಸೊಕ್ಕು ಜಾಸ್ತಿ ಆಯಿತು, ನಂಗಂತೂ ಗೊತ್ತಾಗತ್ತಿಲ್ಲ.